ಸಂಗೀತ ವಿಭಾಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಜಾನಪದ ಗೀತೆ, ಭಾವಗೀತೆ ಮತ್ತು ಚಲನಚಿತ್ರ ಗೀತೆಯನ್ನ ಹಾಡಲಾಗಿದೆ. ಮುಂದೆ ಇನ್ನುಳಿದಂತಹ ಕನ್ನಡ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಜನಪದ ಗೀತೆ ಕಾರ್ಯಕ್ರಮವನ್ನ ನೆರವೇರಿಸಿಕೊಡಬೇಕೆಂದು ಸಂಚಾಲಕರುಗಳಾದಂತಹ Vinay Kumar K, doctor Narasimharaju H C, doctor Ramya N R ಅವರನ್ನ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಮೊದಲನೇದಾಗಿ ಶಿವಕುಮಾರ್ ಎಚ್, ನಂತರ ಮುಂದಿನ ಸಿದ್ಧತೆಗಾಗಿ ಕವಿತಾ ಎಂ ಇವರಿಂದ. ಶಿವಕುಮಾರ್ ಎಚ್, ಶಿವಕುಮಾರ್ ಎಚ್, ಮಹಿಳಾ ಅಧ್ಯಯನ ವಿಭಾಗ. ಶಿವಕುಮಾರ್ ಎಚ್, ಮಹಿಳಾ ಅಧ್ಯಯನ ವಿಭಾಗ. ಕವಿತಾ ಎಂ, ಕನ್ನಡ ಸಾಹಿತ್ಯ ಅಧ್ಯಯನ ವಿಭಾಗ. ಕವಿತಾ ಎಂ. ನಂತರ ಆನಂದ್ ಎಸ್, ಕನ್ನಡ ಸಾಹಿತ್ಯ ಅಧ್ಯಯನ ವಿಭಾಗ. ಮುಂದಿನ ಸಿದ್ಧತೆಗಾಗಿ ವಿನಿತಾ ಜಿ ಎಂ, ಭಾಷಾಂತರ ಅಧ್ಯಯನ ವಿಭಾಗ ಇವರಿಂದ.